Hi friends, welcome to the channel. Bank Nifty ಇದು ಫೈವ್ ಮಿನಿಟ್ ಟೈಮ್ ಫ್ರೇಮ್ ಆಗಿರುತ್ತೆ. ಸೊ ಆಲ್ರೆಡಿ ನಮಗೆ ಇಲ್ಲೊಂದು ಟ್ರಯಾಂಗಲ್ ಬ್ರೇಕ್ಔಟ್ ಬರ್ತಾ ಇದೆ. can see almost observe ಮಾಡ್ಬೋದು. ರಿಟೆಸ್ಟಿಗೆ ಎಂಟರ್ನೇ ತಗೊಂಡ್ರೆ ಸೊ ಟಾರ್ಗೆಟ್ ಸಿಗುವಂಥ ಸಾಧ್ಯತೆ ಇದೆ, ತುಂಬಾನೇ ಚಾನ್ಸ್ ಇದೆ. ಮಾರ್ಕೆಟ್ ಮೇಲ್ಗಡೆ ಹೋಗ್ತಾ ಇದೆ. ಬ್ರೇಕ್ಔಟ್ ಫೇಲ್ ಆಗುತ್ತಾ ಅಥವಾ ಸಕ್ಸಸ್ ಆಗುತ್ತಾ ಅಥವಾ ನೋಡಬೇಕಷ್ಟೇ. ಸೊ ಪ್ರೀಮಿಯಮ್ ಅನ್ನ ಸೆಲೆಕ್ಷನ್ ಮಾಡ್ಕೋತೇನೆ ನಾನು. ಸೊ ಪರ್ಟಿಕ್ಯುಲರ್ ಟ್ರೇಡ್ ತುಂಬಾ ಚೆನ್ನಾಗಿದೆ. ಓಕೆ, ತುಂಬಾನೇ ಪ್ರೀಮಿಯಂ ಅಲ್ಲಿ ಬ್ರೇಕ್ಔಟ್ ಬಂದಿದೆ. ಸೊ ಇಲ್ಲಿ ರಿಟೆಸ್ಟಿಗೆ ಎಂಟ್ರಿನ ತಗೊಂಡ್ರು ಆಲ್ಮೋಸ್ಟ್ ನಮಗೆ ಸೊ ಟ್ವೆಂಟಿ ಪಾಯಿಂಟ್ಸ್ ವರೆಗೂ ಸ್ಟಾಪ್ ಲಾಸ್ ಬರ್ತಾ ಇದೆ. ಫೋರ್ಟಿ ಪಾಯಿಂಟ್ಸ್ ವರೆಗೂ ನಾವು ಟಾರ್ಗೆಟ್ ಅನ್ನ ಎಕ್ಸ್ಪೆಕ್ಟ್ ಮಾಡುವಂತ ಸಾಧ್ಯತೆ ಇರುತ್ತೆ. You can see almost ನಮಗೆ ಇಲ್ಲಿ ಎಂಟ್ರಿನ ತಗೊಂಡಿದ್ದೀನಿ ಅಂತಾನೆ ಅನ್ಕೊಳ್ಳೋಣ. ಓಕೆ, ಇಲ್ಲಿ ಯಾವುದೇ ತರ ನಾನು ಟ್ರೇಡ್ ಅನ್ನ ತಗೊಳ್ತಾ ಇಲ್ಲ, ಜಸ್ಟ್ ಸ್ಟ್ರಾಟಜಿನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ಯಾವ ತರ ಸ್ಟ್ರಾಟಜಿ ಬರುತ್ತೆ ಅಂತ. ಸೇಮ್ ಕ್ಯಾಂಡಲ್ ಕೆಳಗಡೆ ಸ್ಟಾಪ್ ಲಾಸ್ ಅನ್ನ. ಸೊ ನಿಫ್ಟಿ ಫಿಫ್ಟಿನೂ ತುಂಬಾ ಚೆನ್ನಾಗಿ cup and handle pattern close ಆಗಿದೆ ಮೇಲ್ಗಡೆ. ಸೊ ಸೇಮ್ ಬ್ರೇಕ್ಔಟ್ ಕ್ಯಾಂಡಲ್ ಕೆಳಗಡೆನೆ ಸ್ಟಾಪ್ ಲಾಸ್ ಅನ್ನ ಹಾಕಿದ್ರೆ ಸೊ ಟಾರ್ಗೆಟ್ ಹಿಟ್ ಆಗುವಂತ ಸಾಧ್ಯತೆ ಇದೆ. ಜಸ್ಟ್ ಟ್ವೆಲ್ ಪಾಯಿಂಟ್ಸ್ ಬರ್ತಾ ಇದೆ. ಸೊ ಆಲ್ಮೋಸ್ಟ್ ಎಕ್ಸ್ಪೈರ್ ಇದೆ. ಎಕ್ಸ್ಪೈರ್ ಇರೋದ್ರಿಂದ ನಮಗೆ ಈಸಿಯಾಗಿ ಟಾರ್ಗೆಟ್ ಸಿಗುವಂತ ಸಾಧ್ಯತೆ ಇದೆ. ಜಸ್ಟ್ ಇಷ್ಟು ಸ್ಟಾಪ್ ಅನ್ನ ಕೊಡೋಣ ನಾವು. ಒನ್ ತರ್ಟಿ ನೈನ್ ಇರೋಂಥ ಒಂದು ಸ್ಟ್ರೈಕ್ ಪ್ರೈಸ್ ಅನ್ನ ಸೆಲೆಕ್ಷನ್ ಮಾಡಿದ್ದೀನಿ. ಸೊ ಈ ತರ ಒಂದು cup and handle breakout ಬಂದಿದೆ. ಸೊ ರಿಟೆಸ್ಟ್ ಗೆ ನಮ್ಮ ಎಂಟ್ರಿ ಆಗಿದೆ ಅಂತ ಅನ್ಕೊಳ್ಳೋಣ. ಪರ್ಫೆಕ್ಟ್ ಆಗಿರುವಂತ ಒಂದು ಸ್ಟ್ರಾಟಜಿ ಇದು ಕಪ್ ಅಂಡ್ ಹ್ಯಾಂಡಲ್. ಬ್ಯಾಂಕ್ ನಿಫ್ಟಿನಲ್ಲಿ ನೋಡಬಹುದು ಆಲ್ಮೋಸ್ಟ್ ಈಸಿಯಾಗಿ ನಮಗೆ ಅಲ್ಲಿನೂ ಟ್ರಯಾಂಗಲ್ ಬ್ರೇಕ್ಔಟ್ ಆಗಿದೆ. ಸೊ ಇಲ್ಲಿ ರಿಟೆಸ್ಟ್ ಗೆ ಎಂಟ್ರಿನ ತಗೊಂಡ್ರು ಆಲ್ಮೋಸ್ಟ್ ನಮಗೆ ಇಲ್ಲಿ ಟೆನ್ ಪಾಯಿಂಟ್ಸ್ ವರೆಗೂ ಸ್ಟಾಪ್ ಲಾಸ್ ಬರ್ತಾ ಇದೆ. ಓಕೆ, ಆಲ್ಮೋಸ್ಟ್ ಇಲ್ಲಿ ನಮಗೆ you can see two point five ಅಂದ್ರೆ one is to risk reward is enough ಆಗಿರುತ್ತೆ. Okay, can see almost here retest ಗೆ ಎಂಟ್ರಿನ ತಗೊಂಡಿನಿ ಅಂತ ಟ್ರಯಾಂಗಲ್ ಬ್ರೇಕ್ಔಟ್ ಆಗಿದೆ. ಸೊ ಇದು ಸಸ್ಟೈನ್ ಆಗಬೇಕು ಅಷ್ಟೇ. ಈಗ ಕಪ್ ಅಂಡ್ ಹ್ಯಾಂಡಲ್ ಪ್ಯಾಟರ್ನ್ ತುಂಬಾ ಚೆನ್ನಾಗಿ ಬ್ರೇಕ್ಔಟ್ ಆಗಿದೆ. ಸೊ ಸಸ್ಟೈನ್ ಆದ್ರೆ ಆಲ್ಮೋಸ್ಟ್ ಈಸಿಯಾಗಿ ಟಾರ್ಗೆಟ್ ಹಿಟ್ ಆಗುವಂತ ಸಾಧ್ಯತೆ ಇರುತ್ತೆ. ನಿಕ್ ಲೈನ್ ಮೇಲ್ಗಡೆ ಕ್ಲೋಸಿಂಗ್ ಪರ್ಫೆಕ್ಟ್ ಆಗಿ ಇದೆ. ನಮಗೆ ಟಾರ್ಗೆಟ್ ಇರೋಂತ one is to one point five ವರೆಗೂ ಟಾರ್ಗೆಟ್ ಈಸಿ ಆಗಿದೆ. Can see one is to one point five target ಇದೆ. ಒನ್ is to ವರೆಗೂ ಎಕ್ಸ್ಪೆಕ್ಟೇಷನ್ ಇರುತ್ತೆ, ನೋಡೋಣ. ಸೊ ನಮ್ಮ ಎಂಟ್ರಿ ಆಗಿದೆ ಇವಾಗ ಒನ್ ಫೋರ್ಟಿ ಆಸ್ಪಾಸ್ ನಾವು ಎಂಟ್ರಿನ ತಗೊಂಡಿದ್ದೀವಿ. ಸೊ ಇಲ್ಲಿ ಜಸ್ಟ್ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ, ಯಾವುದೇ ತರ ಟ್ರೇಡ್ ಅನ್ನ ತಗೊಂಡಿಲ್ಲ ಯಾಕೆ. ಸೊ ಆಲ್ರೆಡಿ ಬೆಳಗ್ಗೆ ನಮ್ಗೆ ಈಗ ಒಂದು ಟ್ರೇಡ್ ಅಲ್ಲಿ ಪ್ರಾಫಿಟ್ ಆಗಿದೆ. ಇಲ್ಲಿ ನೋಡಬಹುದು ನಮ್ಗೆ already one thousand rupees plus profit ಆಗಿರುತ್ತೆ. ಸೊ ನಿಫ್ಟಿ ಫಿಫ್ಟಿನಲ್ಲಿ ಅದಕ್ಕೋಸ್ಕರ ಫಸ್ಟ್ ಟ್ರೇಡ್ ಅಲ್ಲಿ ನಮಗೆ more than nine hundred plus profit ತೋರ್ಸಕ್ಕೆ start ಆಗಿರುತ್ತೆ. But cost to cost exit ಆಗಿರ್ತೀನಿ. Okay, ಅದಾದ್ಮೇಲೆ ಸೆಕೆಂಡ್ ಟ್ರೇಡ್ ಅಲ್ಲಿ ನಮಗೆ ಇದು ಸೆವೆಂಟೀನ್ ಹಂಡ್ರೆಡ್ ವರೆಗೂ ಪ್ರಾಫಿಟ್ ತೋರ್ಸಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಬಟ್ ಬುಕ್ ಮಾಡೋ ಅಷ್ಟರಲ್ಲಿ ಬಂದು ಒನ್ ತೌಸಂಡ್ ನಮಗೆ ಪ್ರಾಫಿಟ್ ಬುಕ್ ಆಗಿದೆ. ಓಕೆ, ಜಸ್ಟ್ ಏನಾಗಿರುತ್ತೆ ಅಂದ್ರೆ ಒನ್ ಇಷ್ಟು ಟೂ ಟಾರ್ಗೆಟ್ ಅನ್ನ ಎಕ್ಸ್ಪೆಕ್ಟ್ ಮಾಡೋಂಥ ಸಾಧ್ಯತೆ ಇರುತ್ತೆ. You can see ನಿಫ್ಟಿನಲ್ಲಿ ಆಲ್ಮೋಸ್ಟ್ ಚೆನ್ನಾಗಿದೆ pattern, cup and handle pattern. So this is cup and ಇದು ಹ್ಯಾಂಡಲ್. ನೆಕ್ಲೈನ್ ಮೇಲ್ಗಡೆ ಬ್ರೇಕ್ಔಟ್ ಆಗಿದೆ. ಸೊ ಈ ತರ ಕಪ್ ಹೈಟ್ ಇರುತ್ತಲ್ಲ, ಸೊ ಅದು ಟಾರ್ಗೆಟ್ ಸಿಗುವಂತ ಸಾಧ್ಯತೆ ಇರುತ್ತೆ. ಸೊ ಇಲ್ಲಿವರೆಗೂ ಮಾರ್ಕೆಟ್ ಬರುವಂತ ಸಾಧ್ಯತೆ ಇದೆ ಬ್ರೇಕ್ಔಟ್ ಸಸ್ಟೈನ್ ಆದ್ರೆ ಮಾತ್ರ. ಸಪೋಸ್ ಏನಾದ್ರು ಬ್ರೇಕ್ಔಟ್ ಫೇಲ್ ಆದ್ರೆ ಮಾರ್ಕೆಟ್ ಸೊ ಕೆಳಗಡೆ ಹೋಗೋ ಸಾಧ್ಯತೆ ಇದೆ. ಜೊತೆಗೆ ನೀವು ಸ್ವಲ್ಪ ಹಿಂದ್ಗಡೆ ಹೋಗಿ ಚಾರ್ಟ್ ಅಲ್ಲಿ ನೋಡಿದ್ರೆ ಈ ತರ ಒಂದು ಹೆಡ್ ಅಂಡ್ ಶೋಲ್ಡರ್ ತರ ಪ್ಯಾಟರ್ನ್ ಬರ್ತಾ ಇದೆ. So inverted head and shoulder ತರ ಸೊ ಬ್ರೇಕ್ಔಟ್ ಆಗಿದೆ ಈ ಕ್ಯಾಂಡಲ್. ಸೊ ಇಲ್ಲಿ ರಿಟೆಸ್ಟ್ ಗೆ ಎಂಟರ್ನ ತಗೊಂಡ್ರೆ ಆಲ್ಮೋಸ್ಟ್ ಒನ್ ಟೂ ವರೆಗೂ ಟಾರ್ಗೆಟ್ ಅನ್ನ ಕ್ಯಾಪ್ಚರ್ ಮಾಡುವಂತ ಸಾಧ್ಯತೆ ಇರುತ್ತೆ. ಸೊ ನಿಫ್ಟಿ ಎಕ್ಸ್ಪೈರ್ ಇದೆ ಆಲ್ಮೋಸ್ಟ್ ಸಿಕ್ಸ್ಟೀನ್ ಜಾನ್ ಇವತ್ತು. ಓಕೆ, ಒನ್ ಫೋರ್ಟಿಗೆ ನಮ್ದು ಎಂಟ್ರಿ ಆಗಿದೆ ಆಲ್ಮೋಸ್ಟ್ ಇನ್ the ಮನಿ ತಗೊಂಡು. ಇದು ಬ್ರೇಕ್ಔಟ್ ಸಸ್ಟೈನ್ ಆದ್ರೆ ನಮಗೆ ಟಾರ್ಗೆಟ್ ಸಿಗುವಂತ ಸಾಧ್ಯತೆ ಇರುತ್ತೆ. ಸೊ ವೇಟ್ ಮಾಡೋಣ, ಅಪ್ಡೇಟ್ ಮಾಡ್ತೀನಿ. Okay, one to one point five ವರೆಗೂ ಟಾರ್ಗೆಟ್ ಅನ್ನ ಎಕ್ಸ್ಪೆಕ್ಟ್ ಮಾಡೋಂಥ ಸಾಧ್ಯತೆ ಎಲ್ಲ ಇದೆ. So you can see just ಒಂದು ಸ್ಪೈಕ್ ಅಲ್ಲಿ ನಮಗೆ ಆಲ್ಮೋಸ್ಟ್ ಟ್ರೇಡ್ ಬರುತ್ತೆ. Okay, just ten points stop loss ಇದೆ. So almost one sixty two ಅಂದ್ರೆ ಟ್ವೆಂಟಿ ಪಾಯಿಂಟ್ಸ್ ವರೆಗೂ ಟಾರ್ಗೆಟ್ ಇದೆ. ಓಕೆ, ಅಪ್ಡೇಟ್ ಮಾಡ್ತೀನಿ, ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ ಅಥವಾ ಟಾರ್ಗೆಟ್ ಹಿಟ್ ಆಗುತ್ತೆ. ಫೈವ್ ಮಿನಿಟ್ ಟೈಮ್ ಫ್ರೇಮ್ ಅಲ್ಲಿ ಈ ತರ ಸೊ ಟ್ರಯಾಂಗಲ್ ತರ ಒಂದು ಪ್ಯಾಟರ್ನ್ ಬಂದಿತ್ತು. ಸೊ ಮೇಲ್ಗಡೆ ಪರ್ಫೆಕ್ಟ್ ಆಗಿರುವಂತ ಒಂದು ಕ್ಲೋಸಿಂಗ್ ಸಿಕ್ಕಿತ್ತು. ರಿಟೆಸ್ಟಿಗೆ ಎಂಟ್ರಿನ ತಗೊಂಡು ಸೇಮ್ ಕ್ಯಾಂಡಲ್ ಕೆಳಗಡೆ ಸ್ಟಾಪ್ ಲಾಸ್ ಹಾಕಿದ್ರೆ ಆಲ್ಮೋಸ್ಟ್ ನಮಗೆ ಒನ್ ಇಷ್ಟು ಟೂ ವರೆಗೂ ಟಾರ್ಗೆಟ್ ಸಿಗುವಂತ ಬ್ಯಾಂಕ್ ನಿಫ್ಟಿನಲ್ಲಿ. ಸೊ ಎಂಟ್ರಿ ಆಗಿರುತ್ತೆ ನಮ್ಮದು one zero nine. So target expectation ಇದೆ one four fifty. So wait ಮಾಡೋಣ, ಯಾಕಂದರೆ ಕೆಳಗಡೆ ಬಂದು ಮತ್ತೆ ಮೇಲ್ಗಡೆ ಹೋಗೋ ಸಾಧ್ಯತೆ ಇರುತ್ತೆ. ಸಪೋಸ್ ಈ ಥರ ಬಂದು ಇಲ್ಲಿ ಬ್ರೇಕ್ ಇಲ್ಲಿ ಬಂದು ಇವ್ರನ್ನ ಸ್ಟಾಪ್ ಲಾಸನ್ನು ಹಿಟ್ ಮಾಡಿಬಿಟ್ಟು ಮತ್ತೆ ಮೇಲ್ಗಡೆ ಹೋಗುವಂಥ ಸಾಧ್ಯತೆ. ಪ್ಯಾಟರ್ನ್ ತುಂಬ ಚೆನ್ನಾಗಿದೆ, you can see. So ಜಾಸ್ತಿ ವ್ಯಾಲಿಟಿಲಿಟಿ ಏರಿಯಾದಿಂದ ಸೊ ಈ ಥರ ಕಡಿಮೆ ವ್ಯಾಲಿಟಿಲಿಟಿ ಏರಿಯಾನಲ್ಲಿ ಬಂದು ಸೊ ಬ್ರೇಕ್ಔಟ್ ಆಗಿದೆ. ಅಂದರೆ ಈ ಥರ ಒಂದು ಟ್ರೆಂಡ್ ಲೈನ್ ಅನ್ನ ಬ್ರೇಕ್ಔಟ್ ಆಗಿದೆ. ಸಪೋಸ್ ಕೆಳಗಡೆ ಬ್ರೇಕ್ಔಟ್ ಆಗಿದ್ರೆ ಕೆಳಗಡೆ ಟ್ರೇಡ್ ಸಿಗ್ತಾ ಇತ್ತು. ಸೊ ಮೇಲ್ಗಡೆ ಬ್ರೇಕ್ಔಟ್ ಆಗಿದೆ, ಸೊ ಮೇಲ್ಗಡೆ ಟ್ರೇಡ್ ಸಿಕ್ಕಿದೆ. ಸೊ ಕಾಲ್ ಸೈಡ್ ಅಂದ್ರೆ ಡೇ ಹೈವರೆಗೂ ನಮಗೆ ಟಾರ್ಗೆಟ್ ಇರುತ್ತೆ. ಸೊ ತುಂಬಾ ಚೆನ್ನಾಗಿದೆ ಇದು ಪ್ಯಾಟರ್ನ್. ಸೊ ಬಟ್ ನಿಫ್ಟಿನಲ್ಲಿ ನೋಡಬಹುದು ಆಲ್ಮೋಸ್ಟ್ ಕಾಸ್ಟ್ ಟು ಕಾಸ್ಟ್ ಅಲ್ಲಿ ರನ್ ಆಗ್ತದೆ ಅಂದಾಗ ಸೊ ಟಾರ್ಗೆಟ್ ಸಿಗುವಂತ ಸಾಧ್ಯತೆ ಎಲ್ಲ ಇದೆ. ಯಾಕಂದ್ರೆ ಸೊ ಈ ತರ ಸಸ್ಟೈನ್ ಆಗ್ತಾ ಇರುತ್ತಲ್ಲ ಮಾರ್ಕೆಟ್, ಸಸ್ಟೈನ್ ಆಗೋ ಟೈಮಲ್ಲಿ ನಮಗೆ ಟಾರ್ಗೆಟ್ ಬರುವಂತ ಸಾಧ್ಯತೆ ಇದೆ. ಜಸ್ಟ್ ಏನಾದರೂ ಈ ತರ ತರ ದೋಜಿ ಕ್ಯಾಂಡಲ್ ಏನಾದರೂ ಕ್ಲೋಸ್ ಆದ್ರೆ ಸೊ ನಮಗೆ ಟಾರ್ಗೆಟ್ ಬರುವಂತ ಲಕ್ಷಣ ಎಲ್ಲ ಇರುತ್ತೆ. ಜಸ್ಟ್ ಒಂದು ಸ್ಪೈಕಲ್ಲಿ almost twenty points target hit ಆಗೋದೇನು ದೊಡ್ಡದಲ್ಲ. ಓಕೆ, ವೇಟ್ ಮಾಡೋಣ, ಅಪ್ಡೇಟ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇಲ್ಲಿ ನೀವು ಒಂದು ವಿಷಯನ ಗಮನಿಸಬಹುದು. Almost just cost to cost ಅಲ್ಲಿ ರನ್ ಆಗ್ತಾ ಇದೆ. ಬ್ಯಾಂಕ್ ನಿಫ್ಟಿ ಜಸ್ಟ್ ಕ್ಲೋಸ್ ಆಗಿದೆ, ಸ್ಟಾಪ್ ಲಾಸಿಗೆ ಕ್ಲೋಸ್ ಆಗಿ ಇನ್ನು ಸ್ಟಾಪ್ ಲಾಸ್ ಏನು ಹಿಟ್ ಆಗಿಲ್ಲ, ಬಟ್ ಇಮಿಡಿಯೇಟ್ ಆಗಿ ಮತ್ತೆ ಕಾಸ್ಟ್ ಟು ಕಾಸ್ಟ್ ಅಲ್ಲಿ ರನ್ ಆಗ್ತಾ ಇದೆ. ಸೊ ಸಸ್ಟೈನ್ ಆಗುತ್ತೆ ಮಾರ್ಕೆಟ್, ಯಾಕಂದ್ರೆ ತುಂಬಾ ಚೆನ್ನಾಗಿರುವಂಥ ಒಂದು ಪ್ಯಾಟರ್ನ್ ಇದು. ಅದಕ್ಕೋಸ್ಕರ ನಾನು ಕಾನ್ಫಿಡೆನ್ಸ್ ಇದೆ ಈ ಟ್ರೇಡಲ್ಲಿ ಹಿಟ್ ಆಗುವಂಥ ಸಾಧ್ಯತೆ ಎಲ್ಲ ಇದೆ. ಸೊ ಈ ಥರ ಕ್ಯಾಂಡಲ್ ಬಂದಾಗ ಈಸಿಯಾಗಿ ಟಾರ್ಗೆಟ್ ಬರುವಂಥ ಸಾಧ್ಯತೆ ಇರುತ್ತೆ. ನಿಫ್ಟಿನ ನೋಡ್ಬೋದು ಆಲ್ಮೋಸ್ಟ್ ನಮಗೆ ತುಂಬ ಚೆನ್ನಾಗಿ ಬ್ರೇಕ್ಔಟ್ ಕೊಡ್ತಾ ಇದೆ. ಓಕೆ, ಜಸ್ಟ್ ಒಂದು ಕ್ಯಾಂಡಲಲ್ಲಿ ಆಲ್ಮೋಸ್ಟ್ ಫುಲ್ ಟಾರ್ಗೆಟ್ ಹಿಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಜಸ್ಟ್ ಸ್ಪೈಕಲ್ಲಿ ಸಹ ಪ್ಯಾಟರ್ನ್ ತುಂಬ ಚೆನ್ನಾಗಿದೆ. ಸೊ ಕಪ್ ಆ್ಯಂಡ್ ಹ್ಯಾಂಡಲ್ ರಿಟೆಸ್ಟಿಗೆ perfect entry. You can see almost one fifty four premium. Just ನೋಡಿ ಒನ್ ಇಷ್ಟು ಒನ್ ಬರೋ ಅಷ್ಟರಲ್ಲಿ almost one is to one point touch ಆಗಿ ಮತ್ತೆ ಕನ್ಸಲ್ಟೇಷನ್ ಆಗ್ತಾ ಇದೆ. ಸೊ ಈ ಥರ ಇರುತ್ತೆ. ಎಕ್ಸ್ಪೈರಿ ದಿನ ಸ್ವಲ್ಪ ನಾವು ಕೇರ್ಫುಲ್ ಆಗಿ ಟ್ರೇಡ್ ಮಾಡಬೇಕಾಗುತ್ತೆ. ಹಿಂಗೆ ಆಗಿತ್ತು ನಂದು. ಜಸ್ಟ್ ಮಾರ್ನಿಂಗ್ ಟ್ರೇಡಲ್ಲಿ ಈ ಥರ ಒಂದು ಫುಲ್ ಸ್ಪೈಕ್ ಬಂದಿತ್ತು. ಈ ಸ್ಪೈಕಲ್ಲಿ ನಾನು ಇಲ್ಲಿವರೆಗೂ ಬಂದಿತ್ತು. ಆಲ್ಮೋಸ್ಟ್ ನಮ್ಮ ಟಾರ್ಗೆಟ್ ಮೇಲ್ಗಡೆ ಬಂದಿತ್ತು spike. Just twenty two points ಏನೋ ನಮ್ಮ ಟಾರ್ಗೆಟ್ ಇತ್ತು. ಸೊ ಟಾರ್ಗೆಟ್ ಮೇಲ್ಗಡೆ ಸ್ಪೈಕ್ ಬಂದಿತ್ತು. ಟ್ವೆಂಟಿ ಟು ಟ್ವೆಂಟಿ ತ್ರೀ ಪಾಯಿಂಟ್ಸ್ವರೆಗೂ ನಮ್ಮ ಟಾರ್ಗೆಟ್ ಇತ್ತು. ಸೊ ಅಲ್ಲಿಂದ ಇಮಿಡಿಯೇಟ್ ಆಗಿ ಇಲ್ಲಿ ಈ ಥರ ಒಂದು ಸ್ಪೈಕ್ ಬಂತು. ಸ್ಪೈಕ್ ಬಂದಾಗ ನಾನು ಎಕ್ಸಿಟ್ ಆಗೋಕೆ ಹೋದ್ರಲ್ಲೇ ಇಮಿಡಿಯೇಟ್ ಆಗಿ ಫಾಲ್ ಆಗಿ ಸೊ ಜಸ್ಟ್ ಒನ್ ತೌಸಂಡ್ ಮಾತ್ರ ನಮಗೆ ಪ್ರಾಫಿಟ್ ಬುಕ್ ಆಯಿತು. ಸೆವೆಂಟೀನ್ ಹಂಡ್ರೆಡ್ ಪ್ಲಸ್ ಪ್ರಾಫಿಟ್ ತೋರಿಸ್ತಾ ಇರೋಂಥ ಒಂದು ಟ್ರೇಡು ಜಸ್ಟ್ ನಮಗೆ ಒನ್ ತೌಸಂಡ್ ಅಲ್ಲಿ ಪ್ರಾಫಿಟ್ ಬುಕ್ ಆಗಿತ್ತು. ಸೊ ಆ ಥರ ಸ್ಪೈಕ್ ಬರ್ತಾ ಇರುತ್ತೆ ಮಾರ್ನಿಂಗ್. ಈ ಸ್ಪೈಕ್ ನೋಡಿ, ಇದೇ ಕ್ಯಾಂಡಲ್ ನಾನು ಹೇಳ್ತಾ ಇರೋದು, ಜಸ್ಟ್ ಇದೇ ಕ್ಯಾಂಡಲ್. ಸೊ ಇಲ್ಲಿ ಇಮಿಡಿಯೇಟ್ ಆಗಿ ನಾನು ಎಂಟ್ರಿ ಆಗಿರುತ್ತೆ ಫಿಬೊನಾಚಿ ಫಿಫ್ಟಿ ಪರ್ಸೆಂಟ್. ಸೊ ಈ ವಿಕ್ಸ್ ಇತ್ತು, ಬಟ್ ಇಲ್ಲಿ ಫಾಲ್ ಆಗುತ್ತೆ ಅಂತ ನಾನು ಕನ್ಫರ್ಮೇಷನ್ ಆದಮೇಲೆ ಈ ಥರ ಹೆಲ್ದಿ ಕ್ಯಾಂಡಲ್ ಕ್ಲೋಸ್ ಆದಮೇಲೆ ಎಂಟ್ರಿ ತಗೊಂಡು. ಸೊ ಸ್ಟಾಪ್ ಲಾಸ್ ಇತ್ತು, ಸೇಮ್ ಕ್ಯಾಂಡಲ್ ಮೇಲ್ಗಡೆ ಸ್ಟಾಪ್ ಲಾಸ್ ಇತ್ತು. ಇಲ್ಲಿ ಇಮಿಡಿಯೇಟ್ ಈ ಥರ ಸ್ಪೈಕ್ ಬಂದು ಸೊ ಇಲ್ಲಿ ಆಲ್ಮೋಸ್ಟ್ ನನಗೆ ಎಕ್ಸಿಟ್ ಸಿಕ್ಕಿದೆ. ಮಾರ್ನಿಂಗ್ ಟ್ರೇಡಲ್ಲಿ ನಮಗೆ one thousand rupees, you can see my P and L here, one thousand rupees ಬೆಳಗ್ಗೆ ಪ್ರಾಫಿಟ್ ಆಗಿರುತ್ತೆ. ಇದು ಫಸ್ಟ್ ಟ್ರೇಡ್ ಆಗಿರುತ್ತೆ inside candle. So cost to cost ಇಲ್ಲೂ ನೈನ್ ಹಂಡ್ರೆಡ್ ಪ್ಲಸ್ ಪ್ರಾಫಿಟ್ ತೋರಿಸ್ತಾ ಇತ್ತು, ಬಟ್ ಕಾಸ್ಟ್ ಟು ಕಾಸ್ಟ್ ಅಲ್ಲಿ ಟ್ರೇಡ್ ಎಕ್ಸಿಕ್ಯೂಟ್ ಆಗಿತ್ತು. ಓಕೆ, ವೇಟ್ ಮಾಡೋಣ. ಓಕೆ, ಒನ್ ಇಷ್ಟು ಒನ್ ಬಂದಮೇಲೆ ಟ್ರೇಲಿಂಗ್ ಮಾಡೋಣ. ಓಕೆ, ಇದು ಜಸ್ಟ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಇಲ್ಲಿ ಯಾವ ಥರ ಪೊಸಿಷನ್ ನಾನು ತಗೊಂಡಿಲ್ಲ. ಸೊ ಒಂದು ಟ್ರೇಡ್ ಆಗಿರುತ್ತೆ ನಮಗೆ. ಅಟ್ಲೀಸ್ಟ್ ನಾನು ಎರಡು ಟ್ರೇಡ್ ಮಾಡಿದ್ದೇನೆ ಆಲ್ಮೋಸ್ಟ್, ಅದಕ್ಕೋಸ್ಕರ ನಾನು ಇಲ್ಲಿ ಯಾವುದೇ ಥರ ಟ್ರೇಡನ್ನು ತಗೋತಾ ಇಲ್ಲ. ಓಕೆ, ಈಗ ಆಲ್ರೆಡಿ ಎರಡು ಟ್ರೇಡ್ ಆಗಿಬಿಟ್ಟಿದೆ ನಮ್ಮದು. So according to rule, so ಮತ್ತೆ ಮೂರನೇ ಟ್ರೇಡ್ ಮಾಡೋದು ಬೇಡ ಅಂತ ನಾನು ಇಲ್ಲಿ ಯಾವುದೇ ಥರ ಎಂಟ್ರನ್ನ ತಗೊಂಡಿಲ್ಲ. ಸೊ ಚೆನ್ನಾಗಿರೋಂಥ ಒಂದು ಪ್ಯಾಟರ್ನ್ ಇದು. So inverted head and shoulder neckline break ಆಗಿದೆ. ಸೊ ಈ ಥರ ಒಂದು full strong bullish candle. So ಈ ಥರ ಕಪ್ ಆ್ಯಂಡ್ ಹ್ಯಾಂಡಲ್ ಅನ್ಕೋಬಹುದು. ಓಕೆ, ರಿಸ್ಕ್ ರಿವಾರ್ಡ್ ತುಂಬ ಚೆನ್ನಾಗಿ ಬರ್ತಾ ಇದೆ. Almost one is to one point five ವರೆಗೂ ರಿಸ್ಕ್ ರಿವಾರ್ಡ್ ಬರ್ತಾ ಇದೆ. ಸೊ ಸ್ಟಾಪ್ ಲಾಸ್ ಇದೆ almost thirteen points, twenty points ವರೆಗೂ ಟಾರ್ಗೆಟ್ ಇದೆ. ನೋಡೋಣ, ಓಕೆ ಸಸ್ಟೈನ್ ಆಗುತ್ತೆ ಇಲ್ಲ ಅಂತ. ಬ್ಯಾಂಕ್ ನಿಫ್ಟಿನೂ ಮೇಲ್ಗಡೆ you can see one is to three ವರೆಗೂ ಟಾರ್ಗೆಟ್ ನಮಗೆ, ಒನ್ is two ವರೆಗೂ ಟಾರ್ಗೆಟ್ ಇನಫ್ ಆಗಿರುತ್ತೆ. ಓಕೆ ಫ್ರೆಂಡ್ಸ್, ಆಲ್ಮೋಸ್ಟ್ ನೀವು ನೋಡ್ತಾ ಇರ್ಬೋದು ಜಸ್ಟ್ ಅಲ್ಲೇ ರನ್ ಆಗ್ತಾ ಇದೆ. ಸೊ ಈ ಥರ ಒಂದು ವಿಕ್ ಬಂದಿದೆ ಮೇಲ್ಗಡೆ. ಸೊ ಈ ವಿಕ್ನ ಕ್ರಾಸ್ ಆಗಬೇಕು ಕ್ಯಾಂಡಲ್, ಅಥವಾ ನೆಕ್ಸ್ಟ್ ಕ್ಯಾಂಡಲ್ ಏನಾದರೂ ಈ ಫುಲ್ ಕ್ಯಾಂಡಲ್ ಕ್ಲೋಸ್ ಆದರೆ ಪ್ರೀಮಿಯಂ ಇಮಿಡಿಯೇಟ್ ಆಗಿ ಒಂದೇ ಕ್ಯಾಂಡಲ್ ಅಲ್ಲಿ ಟಾರ್ಗೆಟ್ ಅನ್ನ ಹಿಟ್ ಮಾಡುತ್ತೆ. ಬಟ್ ಒಂದೇನು ಗಮನಿಸಬೇಕಪ್ಪ ಅಂತಂದ್ರೆ ಸೊ ಆಲ್ಮೋಸ್ಟ್ ಎರಡು ಅಂದ್ರೆ ಇಂಡೆಕ್ಸ್ ಬ್ಯಾಂಕ್ ನಿಫ್ಟಿ ಮತ್ತೆ ನಿಫ್ಟಿ ಫಿಫ್ಟಿ ಎರಡು ಇಂಡೆಕ್ಸ್ ಒಂದೇ ಸೈಡ್ ಅಲ್ಲಿ ಮೂವ್ ಆಗುವಾಗ ಸೊ ಪ್ರೊಬಾಬಿಲಿಟಿ ಜಾಸ್ತಿ ಇರುತ್ತೆ, ವಿನ್ನಿಂಗ್ ಪ್ರೊಬಾಬಿಲಿಟಿ ಜಾಸ್ತಿ ಇರುತ್ತೆ. ಯಾಕಂದ್ರೆ ಆಲ್ಮೋಸ್ಟ್ ನೀವು ನಿಫ್ಟಿ ಮೇಲ್ಗಡೆ ಹೋಗ್ತಾ ಇದೆ, ಸೊ ಬ್ಯಾಂಕ್ ನಿಫ್ಟಿ ಕೆಳಗಡೆ ಬ್ರೇಕ್ಔಟ್ ಆಗೋಕೆ ಟ್ರೈ ಮಾಡ್ತಾ ಇದೆ ಅಂತ ಅಂದಾಗ ಸೊ ಅಲ್ಲಿ ನಾವು ಟ್ರೇಡ್ ಅನ್ನು ಅವಾಯ್ಡ್ ಮಾಡಬೇಕಾಗುತ್ತೆ. ಎರಡು ನಮಗೆ Nifty and bank Nifty index ಅಲ್ಲೂ ಆಲ್ಮೋಸ್ಟ್ ನಮಗೆ ಬುಲಿಶ್ ಸೈಡ್ ಟ್ರೇಡ್ ಇತ್ತಂದ್ರೆ ಸೊ ಎರಡು ಇಂಡೆಕ್ಸ್ ಅನ್ನ ಸ್ವಲ್ಪ ನಾವು ಲಕ್ಷ ಕೊಟ್ಟು ಗಮನಿಸಬೇಕಾಗುತ್ತೆ. ಸೊ ಒಂದು ಇಂಡಿಕೇಶನ್ ಸಿಗುತ್ತೆ, ಸೊ ಯಾವ ತರ ಮೂಮೆಂಟ್ ಬರ್ತಾ ಇದೆ ಮಾರ್ಕೆಟ್ ಅಲ್ಲಿ ಅಂತ. ಸೊ ಸೈಡ್ ವೇ ಇದೆ ಮಾರ್ಕೆಟ್ ಇವತ್ತು, ಆಲ್ಮೋಸ್ಟ್ ಸೈಡ್ ವೇ ಇದೆ. You can see almost ಇಲ್ಲಿ. ಓಕೆ ಫ್ರೆಂಡ್ಸ್, ಇಲ್ಲಿ ಏನಾಗಿದೆ ಅಂದ್ರೆ ಇದೇ ತರ ಕನ್ಸಾಲಿಡೇಷನ್ ಆಗ್ತಾ ಇದೆ. ಸೊ ಕನ್ಸಾಲಿಡೇಷನ್ ಎಷ್ಟಾಗುತ್ತೆ ಅಷ್ಟು ನಮಗೆ ಪ್ರೀಮಿಯಂ ಡಿಕೆ ಆಗುವಂತ ಸಾಧ್ಯತೆ ಇರುತ್ತೆ. ಸೊ ಬ್ರೇಕ್ಔಟ್ ಸಸ್ಟೈನ್ ಆಗಿದೆ. ಸೊ ಇಮಿಡಿಯೇಟ್ ಆಗಿ ಒಂದು ಕ್ಯಾಂಡಲ್ ಬರಬೇಕಷ್ಟೇ. ಒನ್ ಇಷ್ಟು ಟೂ ವರೆಗೂ ಎಕ್ಸ್ಪೆಕ್ಟೇಷನ್ ಇದೆ, ಒನ್ ಇಷ್ಟು ಟೂ ವರೆಗೂ ಬರಬೇಕು. ಟ್ರೇಡ್ ತಗೊಳ್ಳೋದಕ್ಕೆ ಮುಂಚೆ ನಾವು ಥಿಂಕ್ ಮಾಡಬೇಕು, ಓಕೆ ಯಾವ ಪ್ಯಾಟರ್ನ್ ಬರ್ತಾ ಇದೆ, ಸೊ ಯಾವ ತರ ಎಲ್ಲಿ ಎಂಟ್ರಿನ ತಗೋಬೇಕಾಗುತ್ತೆ, ಸೊ ರಿಟೆಸ್ಟಿಗೆ ಎಂಟ್ರಿನ ತಗೋಬೇಕಾ, ಸೊ ಸ್ಟಾಪ್ ಲಾಸ್ ಎಲ್ಲಿವರೆಗೂ ಹಾಕಬೇಕು, ಓಕೆ ಪ್ಯಾಟರ್ನ್ ಏನಿದೆ, so head and shoulder inverted, okay ಈ ತರ ಬಂದಾಗ ಸೊ ನಾವು ಪೇಷನ್ಸ್ ಇಂದ ವೇಟ್ ಮಾಡಿ ಎಕ್ಸಿಕ್ಯೂಟ್ ಮಾಡಬೇಕಾಗುತ್ತೆ ಟ್ರೇಡ್ ಅನ್ನ. ಬಟ್ ಏನಾಗುತ್ತೆ ಅಂತಂದ್ರೆ ಟ್ರೇಡ್ ಅನ್ನ ತಗೊಂಡ್ಮೇಲೆ ಮ್ಯಾನೇಜ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾ ಹೋಗುತ್ತೆ. ಯಾಕಂದ್ರೆ ಟ್ರೇಡ್ ಅನ್ನ ಹೋಲ್ಡ್ ಮಾಡಲ್ಲ ಅಥವಾ ಎಕ್ಸಿಟ್ ಆಗಲ್ಲ ಅಂತ ಅಕಾರ್ಡಿಂಗ್ ಟು ರೂಲ್ ಬೇಸ್ ಮೇಲೆ ಟ್ರೇಡ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಎಂಟ್ರಿ ತಗೊಂಡಿದ್ದೀವಿ ಅಂದಮೇಲೆ ಸೊ ಸ್ಟಾಪ್ ಲಾಸ್ ನಮ್ದು ನೆಕ್ಸ್ಟ್ ಫಸ್ಟ್ ಎಂಟ್ರಿ ಆಗುತ್ತೆ, ನೆಕ್ಸ್ಟ್ ನಮ್ ಸ್ಟಾಪ್ ಲಾಸ್ ಆಗಲೇಬೇಕು. ನೆಕ್ಸ್ಟ್ ಸ್ಟಾಪ್ ಲಾಸ್ ಸಿಸ್ಟಮ್ ಅಲ್ಲಿ ನಾವು ಅಪ್ಡೇಟ್ ಮಾಡಲೇಬೇಕು. ಸಪೋಸ್ ಏನಾದ್ರು ರಿವರ್ಸಲ್ ಆದ್ರೆ ಸ್ಪೆಸಿಫಿಕ್ ಲಾಸ್ ಅಂತ ಇರುತ್ತೆ, ಓಕೆ ಅದನ್ನ ನಾವು ಸ್ಪೆಸಿಫಿಕ್ ಲಾಸ್ ಇಂದ ನಾವು ಟ್ರೇಡ್ ಇಂದ ಎಕ್ಸಿಕ್ಯೂಟ್ ಆಗಿ ಲಾಸ್ ಆಗುತ್ತೆ. ಸೊ ಲಾಸ್ ಅನ್ನ ಅಕ್ಸೆಪ್ಟ್ ಮಾಡೋಂಥ ಸಾಧ್ಯತೆ ಇರುತ್ತೆ. ಮೇಲ್ಗಡೆ ಹೋದಾಗ ನಮಗೆ ಟಾರ್ಗೆಟ್ ಅಂತ ಇರಬೇಕು, ಓಕೆ ಪರ್ಫೆಕ್ಟ್ ಆಗಿರುವಂತ ಒಂದು ಸ್ಪೆಸಿಫಿಕ್ ಟಾರ್ಗೆಟ್ ಇರಬೇಕು. ಮಾರ್ಕೆಟ್ ಏನಾದ್ರು ಸಪೋಸ್ ಇಲ್ಲಿ ಮೇಲ್ಗಡೆ ಹೋದ್ರೂ ನಾನು ಬುಕ್ ಮಾಡಿಲ್ಲ ಅಂದಾಗ ಇಮಿಡಿಯೇಟ್ ಆಗಿ ರಿವರ್ಸಲ್ ಆಗುವಂತ ಸಾಧ್ಯತೆ ಇರುತ್ತೆ. ಸೊ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಸೊ ಸ್ಪೆಸಿಫಿಕ್ ಒಂದು ಟಾರ್ಗೆಟ್ ಇರಬೇಕು. ಏನೋ ಒಂದು ಎರಡು ಮೂರು ಪಾಯಿಂಟ್ ಹೆಚ್ಚು ಕಡಿಮೆ ಆಗುತ್ತೆ ಟಾರ್ಗೆಟ್ ಅನ್ನು ಬುಕ್ ಮಾಡುವಾಗ, ಮಾರ್ಕೆಟ್ ಆರ್ಡರ್ ಅಲ್ಲಿ ಮಾಡ್ತಾ ಇದ್ರೆ ಅಥವಾ ಲಿಮಿಟ್ ಆರ್ಡರ್ ಅಲ್ಲಿ ಮಾಡ್ತಾ ಇದ್ರೆ. ಬಟ್ ಏನ್ ಮಾಡಬೇಕು ಅಂತಂದ್ರೆ ಸೊ ಸ್ಪೆಸಿಫಿಕ್ ಆಗಿ ಪರ್ಟಿಕ್ಯುಲರ್ ಒಂದು ಟಾರ್ಗೆಟ್ ಸೆಟ್ ಮಾಡಿ ಇಟ್ಕೋಬೇಕಾಗುತ್ತೆ ಟ್ರೇಡ್ ಅಲ್ಲಿ ಎಂಟರ್ ಆದ ತಕ್ಷಣ. ಈ ತರ ಇರುತ್ತೆ. ಓಕೆ ರೂಲ್ ಬೇಸ್ ಮೇಲೆ ಟ್ರೇಡ್ ಮಾಡಬೇಕಾಗಿರುತ್ತೆ. ಪರ್ಫೆಕ್ಟ್ ಆಗಿರುವಂತ ಒಂದು ಸೆಟಪ್ ಬಂದಾಗ ಮಾತ್ರ ನಾವು ಟ್ರೇಡ್ ಅನ್ನ ತಗೋಬೇಕಾಗಿರುತ್ತೆ. ಓಕೆ ಫಸ್ಟ್ ಅದು ಕೆಲಸ ಮಾಡ್ಬೇಕು ನಾವು, ಅಲ್ಲಿವರೆಗೂ ವೇಟ್ ಮಾಡಬೇಕು. ಫಸ್ಟ್ ವೇಟ್ ಅಂತಂದ್ರೆ so ninety percent is waiting, just ten percent is trading ಅಂತ ಹೇಳ್ತಾರೆ. ಓಕೆ ಟ್ರೇಡಿಂಗ್ ನಲ್ಲಿ ಓಕೆ ಆಲ್ಮೋಸ್ಟ್ ನಮಗೆ ಪ್ರೀಮಿಯಂ ಇನ್ಕ್ರೀಸ್ ಆಗಿ ಒನ್ ಫಿಫ್ಟಿ ಫೋರ್ ಆಯಿತು. ನಾನು ಮುಂಚೆನೇ ಹೇಳಿದೆ ಈ ಟ್ರೇಡ್ ಅಲ್ಲಿ ಟಾರ್ಗೆಟ್ ಹಿಟ್ ಆಗುತ್ತೆ ಹೇಳಿದ್ರೆ ಪಕ್ಕ ಹಿಟ್ ಆಗೇ ಆಗುತ್ತೆ. ಸೊ ಚಾರ್ಟ್ ಅಲ್ಲಿ ನೀವು ಟೈಮ್ ಸ್ಪೆಂಡ್ ಮಾಡಿದ ಹಾಗೆ ಮಾಡಿದ ಹಾಗೆ ಅರ್ಥ ಆಗೋಕೆ ಸ್ಟಾರ್ಟ್ ಆಗುತ್ತೆ. Okay one fifty seven twenty two points target ಏನು ದೊಡ್ಡದಲ್ಲ. ಎಕ್ಸ್ಪೈರಿ ದಿನ ಜಸ್ಟ್ ಟ್ವೆಂಟಿ ಪಾಯಿಂಟ್ಸ್ ನ ಹಿಟ್ ಮಾಡೋದು ಏನು ದೊಡ್ಡದಲ್ಲ ಮಾರ್ಕೆಟ್ಗೆ. You can see bank ನಿಫ್ಟಿನಲ್ಲೂ ಕೂಡ ಆಲ್ಮೋಸ್ಟ್ ಟಾರ್ಗೆಟ್ ಬರುತ್ತೆ. ಪ್ರೀಮಿಯಂ ಒನ್ ಇಷ್ಟು ಟೂ ಬರೋ ಅಷ್ಟರಲ್ಲಿ ನಾವು ಬುಕ್ ಮಾಡಬೇಕಾಗುತ್ತೆ. ಅಟ್ಲೀಸ್ಟ್ ಒನ್ ಇಷ್ಟು ಟೂ ಬಂದರೆ ಸಾಕು. ಸ್ವಲ್ಪ ಎರಡು ಮೂರು ಪಾಯಿಂಟ್ಸ್ ಹೆಚ್ಚು ಕಡಿಮೆ ಆಗುತ್ತೆ. ಸೊ you can see ಇಲ್ಲಿ ಎಷ್ಟು ಪಾಯಿಂಟ್ಸ್ ಕಡಿಮೆ ಇದೆ ನಮಗೆ. ಸೊ ತ್ರೀ ಪಾಯಿಂಟ್ಸ್ ಅಲ್ಲಿ ಜಸ್ಟ್ ಫುಲ್ ಟಾರ್ಗೆಟ್ ಅನ್ನು ಮಿಸ್ ಮಾಡ್ಕೋತಾ ಇದೆ. ಸೊ ಇಷ್ಟು ಬಂದಾಗ ನಮ್ಗೆ ಆಲ್ಮೋಸ್ಟ್ ಟ್ವೆಂಟಿ ಪಾಯಿಂಟ್ಸ್ ಬಂದಿದೆ, ಒನ್ ಇಷ್ಟು ಒನ್ ಪಾಯಿಂಟ್ ನೈನ್ ಸೆವೆನ್ ಬರ್ತಾ ಇದೆ. ಸೊ ಸಪೋಸ್ ನಾನು ಇಲ್ಲಿ ಯಾವುದೇ ತರ ಟ್ರೇಡ್ ಅನ್ನ ತಗೊಂಡಿಲ್ಲ, ಟ್ರೇಡ್ ಅಲ್ಲಿ ತಗೊಂಡಿದ್ರೆ ಪರ್ಫೆಕ್ಟ್ ಆಗಿ ಬುಕ್ ಮಾಡೇ ಬಿಟ್ಟು ಮಾಡ್ತಿದ್ದೆ ನಾನು. ಯಾಕಂದ್ರೆ ಸೊ ಇನ್ ಇದಾದ್ಮೇಲೆ ನಮಗೆ ಪ್ರೈಸ್ ಇಲ್ಲಿ ನೀವು ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ವರೆಗೂ ಟಚ್ ಆಗಲಿ ಪ್ರೈಸ್ ನಾನು ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ just ನಮಗೆ ಒನ್ ಇಷ್ಟು ಟೂ ಬಂದ್ರೆ ಸಾಕು, ನೀವು ಮಾರ್ಕೆಟ್ ಅಲ್ಲಿ ಸಸ್ಟೈನ್ ಆಗಿ ಪ್ರಾಫಿಟ್ ಮಾಡುವಂತ ಒಂದು ಸಾಧ್ಯತೆ ಪಕ್ಕಾ ಇರುತ್ತೆ. You just trade according to the rules and discipline ಆಗಿ ಟ್ರೇಡ್ ಮಾಡಬೇಕಾಗುತ್ತೆ. ಓಕೆ ಓಕೆ ಫ್ರೆಂಡ್ಸ್ ಅಪ್ಡೇಟ್ ಮಾಡಿ. Friends you can see here bank Nifty ಇಲ್ಲಿ ಜಸ್ಟ್ ಒಂದೇ ಕ್ಯಾಂಡಲ್ ಅಲ್ಲಿ ಸಸ್ಟೈನ್ ಆಗ್ತದೆ. ಅಂದ್ರೆ ಮಾರ್ಕೆಟ್ ಈ ತರ ಬ್ರೇಕ್ಔಟ್ ಕೊಟ್ಟು ಇಮಿಡಿಯೇಟ್ ಆಗಿ ಫಾಲ್ ಆಗಿಲ್ಲ ಅಂದಾಗ ಸೊ ಸಸ್ಟೈನ್ ಆಗ್ತಾ ಇದೆ ಅಂದಾಗ ಇಲ್ಲಿ ಇಲ್ಲಿ ಬೈಯರ್ಸ್ ತುಂಬಾ ಜನ ಬರೋದಕ್ಕೆ ಟ್ರೈ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಮಾರ್ಕೆಟ್ ಟಾರ್ಗೆಟ್ ಹಿಟ್ ಆಗುತ್ತೆ. ಇದು ಡೇ ಹೈವರೆಗೂ ಟಾರ್ಗೆಟ್ ಬಂದರೆ ಸಾಕು. ಪ್ರೀಮಿಯಂ ಅಲ್ಲಿ ಆಲ್ಮೋಸ್ಟ್ ನಮಗೆ you can see one ಫೋರ್ಟಿವರೆಗೂ ಬಂದಿದೆ. ಓಕೆ, ಒನ್ ಟೆನ್ಗೆ ನಮ್ದು ಎಂಟ್ರಿ ಆಗಿರುತ್ತೆ. ಸೊ ಒನ್ ಫೋರ್ಟಿವರೆಗೂ ಬಂದಿದೆ, ತರ್ಟಿ ಪಾಯಿಂಟ್ಸ್ ಪ್ರೀಮಿಯಂ ಬಂದಿದೆ. ಇಲ್ಲಿ ನಾವು ಕಾಸ್ಟ್ ಟು ಕಾಸ್ಟ್ ಟ್ರಯಲ್ ಮಾಡ್ತಾ ಇದೀವಿ ಅಂತ ಅನ್ಕೊಳ್ಳೋಣ. ಓಕೆ, ಸೊ ನೋಡಿ almost one fifty. You can see ನಿಫ್ಟಿನಲ್ಲೂ ಕೂಡ ಟಾರ್ಗೆಟ್ ಹಿಟ್ ಆಗುತ್ತೆ. You can see bank ನಿಫ್ಟಿನಲ್ಲಿ almost ಟಾರ್ಗೆಟ್ಗೆ near ಇದೆ. Just forty one points target ಇದೆ, ಜಸ್ಟ್ ಟೂ ಪಾಯಿಂಟ್ಸ್ ಡಿಫರೆನ್ಸ್ ಇದೆ. Okay, forty four at least one is one point five ಬರೋಷ್ಟರಲ್ಲಿ ನಮಗೆ ಟಾರ್ಗೆಟ್ ಫುಲ್ ಬರುತ್ತೆ. ಸೊ ಅಕಾರ್ಡಿಂಗ್ ಟು ರೂಲ್ ಬೇಸಲ್ಲಿ ಟ್ರೇಡ್ ಮಾಡಬೇಕು. Forty six forty five so hit ಆಗುತ್ತೆ ಟಾರ್ಗೆಟ್, ಪಕ್ಕ ಟಾರ್ಗೆಟ್ ಹಿಟ್ ಆಗುತ್ತೆ. I know this. ಇದರಲ್ಲಿ ಈ ಟ್ರೇಡಲ್ಲಿ ನಾವು ಯಾವುದೇ ಥರ ಪೊಸಿಷನ್ ತಗೊಂಡಿಲ್ಲ. You can see ನನ್ನ ಪೊಸಿಷನ್ ಯಾವುದೇ ಥರ ರನ್ ಆಗ್ತಾ ಇಲ್ಲ. ನಿಫ್ಟಿ ಇಲ್ಲೇ ಕನ್ಸಾಲಿಡೇಷನ್ ಆಗ್ತಾ ಇದೆ, ಗೊತ್ತಿಲ್ಲ ನೆಕ್ಸ್ಟ್ ಕ್ಯಾಂಡಲ್ ಹಿಟ್ ಆಗುತ್ತೆ ಏನೋ ಗೊತ್ತಿಲ್ಲ. ಬಟ್ ಇಲ್ಲಿ ಮಾತ್ರ ಬ್ಯಾಂಕ್ ನಿಫ್ಟಿ ಮಾತ್ರ ಟಾರ್ಗೆಟ್ ಫುಲ್ ಹಿಟ್ ಆಗುತ್ತೆ ಪ್ರೀಮಿಯಮ್ ಅಲ್ಲಿ. ಸೊ ಇಲ್ಲಿ ಇಂಡೆಕ್ಸ್ ಅಲ್ಲಿ ಎಷ್ಟಾಗುತ್ತೋ ಗೊತ್ತಿಲ್ಲ, ಪ್ರೀಮಿಯಮ್ ಅಲ್ಲಿ ಮಾತ್ರ ಫುಲ್ ಟಾರ್ಗೆಟ್ ಹಿಟ್ ಆಗುತ್ತೆ. You can see wait ಮಾಡೋಣ. ಓಕೆ, ಅಪ್ ಟ್ರೆಂಡ್ ದೊಡ್ಡದಲ್ಲ, ನೋಡೋಣ, ವೇಟ್ ಮಾಡೋಣ. ರಿವರ್ಸ್ ಅಲ್ಲಾದ್ರೆ ನಮ್ದು cost cost trailing stop loss hit ಆಗುತ್ತೆ ಅಥವಾ ಟಾರ್ಗೆಟ್ ಹಿಟ್ ಆಗುತ್ತೆ. ಓಕೆ, ಈ ಕ್ಯಾಂಡಲ್ ಟಾರ್ಗೆಟ್ ಹಿಟ್ ಆಗುತ್ತೆ. ಫೋರ್ ಫೋರ್ಟಿ ಫೋರ್ಗೆ ಟಚ್ ಆಗಿ ಬಂದಿದೆ ಅಲ್ವಾ, ಟಿ ಸೆವೆನ್ಗೆ ಟಚ್ ಆಗಿ ಬಂದಿದೆ. ಜಸ್ಟ್ ನಮ್ದು ಫೋರ್ಟಿ ನೈನ್ಗೆ ಇತ್ತು ಟಾರ್ಗೆಟ್. ಜಸ್ಟ್ ಟೂ ಪಾಯಿಂಟ್ಸ್ ಟಾರ್ಗೆಟ್ನಲ್ಲಿ ನಾವು ಮಿಸ್ ಮಾಡ್ಕೊಂಡಿದ್ದೀವಿ ಟಾರ್ಗೆಟ್. ಕ್ಯಾಂಡಲ್ನಲ್ಲಿ ಟಾರ್ಗೆಟ್ ಹಿಟ್ ಆಗುತ್ತೆ. You can see okay friends, target hit ಆಗಿದೆ. You can see almost ನೋಡಬಹುದು, ಜಸ್ಟ್ ಟಾರ್ಗೆಟ್ ಹಿಟ್ ಆಗಿ ಮೇಲ್ಗಡೆ ಹೋಗಿದೆ. ಸೊ ನಿಫ್ಟಿನ ನೋಡ್ಬರೋಣ ಒಂದ್ಸರಿ. ಓಕೆ, ಬ್ಯಾಂಕ್ ನಿಫ್ಟಿನಲ್ಲಿ ಟಾರ್ಗೆಟ್ ಹಿಟ್ ಆಗುತ್ತೆ ಅಂತ ನಾನು ಪರ್ಫೆಕ್ಟ್ ಆಗಿ ಹೇಳಿದ್ದೆ. ಸೊ ಅದೇ ತರ ಟಾರ್ಗೆಟ್ ಹಿಟ್ ಆಗಿ ಆಲ್ಮೋಸ್ಟ್ ಟಾರ್ಗೆಟ್ಗಿಂತ ಮೇಲೆ ಒನ್ ಇಷ್ಟು ತ್ರೀ ವರೆಗೂ ಟಾರ್ಗೆಟ್ ಬಂದಿದೆ. You can see almost ಏನಾಗುತ್ತೆ ಅಂತಂದ್ರೆ ಈ ವಿಷಯನ ನೀವು ಸ್ಟಡಿ ಪರ್ಪಸ್ ಆಗಿ ತಗೊಳ್ಬೇಕಾಗಿರುತ್ತೆ. ಓಕೆ, ನಾನಲ್ಲಿ ಯಾವುದೇ ತರ ಪೇಡ್ಸು ಕಾಲ್ಸು ಟಿಪ್ಸು ನಾ ಯಾವುದು ಪ್ರೊವೈಡ್ ಮಾಡ್ತಾ ಇಲ್ಲ, ಜಸ್ಟ್ ಇದು ಸ್ಟಡಿಗೋಸ್ಕರ ನಾನು ಹೇಳ್ಕೊಡ್ತಾ ಇದ್ದೀನಿ. Okay, one hundred thirty two points just two candle ಅಲ್ಲಿ ಟಾರ್ಗೆಟ್ ಬಂದಿದೆ. Okay, sixty one points fifteen hundred ವರೆಗೂ ಟಾರ್ಗೆಟ್ ರೀಚ್ ಆಗುವಂತ ಸಾಧ್ಯತೆ. ಸೊ ಆಲ್ಮೋಸ್ಟ್ ನೋಡಬಹುದಕ್ಕೆ ಫ್ರೆಂಡ್ಸ್ ಇದಾಗಿರುತ್ತೆ. ಸೊ ಬ್ಯಾಂಕ್ ನಿಫ್ಟಿನಲ್ಲಿ ಈ ತರ ಸ್ಟ್ರಾಟಜಿನ ಇನ್ನೊಂದ್ಸರಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಜಾಸ್ತಿ ವ್ಯಾಲಿಡಿಲಿಟಿ ಏರಿಯಾದಿಂದ ಈ ತರ ಕಡಿಮೆ ವ್ಯಾಲಿಡಿಲಿಟಿ ಏರಿಯಾಗೆ ಬಂದು ಸೊ ಬ್ಲಾಸ್ಟ್ ಆಗುತ್ತೆ ಮಾರ್ಕೆಟ್. ಈ ತರ ಈ ತರ ಒಂದು ಟ್ರೆಂಡ್ ಲೈನ್ ಇರುತ್ತೆ. ಸೊ ಕೆಳಗಡೆಯಿಂದ ಒಂದು ಟ್ರೆಂಡ್ ಲೈನ್ ಬರ್ತಾ ಇರುತ್ತೆ. ಸೊ ಎರಡು ಜಾಯಿಂಟ್ ಮಾಡಿದ್ರೆ ಸೊ ಇದರ ಒಂದು ಟ್ರಯಾಂಗಲ್ ಪ್ಯಾಟರ್ನ್ ಕಾಣಿಸುತ್ತೆ. ಟ್ರಯಾಂಗಲ್ ಮೇಲ್ಗಡೆ ಬ್ರೇಕ್ಔಟ್ ಆಗಿದೆ, ಬ್ರೇಕ್ಔಟ್ ಆಗಿ ಸೊ ಸಸ್ಟೈನ್ ಆಗಿದೆ. ರೀಟೆಸ್ಟಿಗೆ ಎಂಟ್ರಿನ ತಗೊಂಡು ಸೇಮ್ ಕ್ಯಾಂಡಲ್ ಕೆಳಗಡೆ ಸ್ಟಾಪ್ ಲಾಸ್ ಹಾಕಿ ಡೇ ಇಂಟ್ರಾಡೇ ಹೈವರೆಗೂ ಅಥವಾ ಒನ್ ಇಷ್ಟು ಒನ್ ಪಾಯಿಂಟ್ ಫೈವ್ ವರೆಗೂ ಟಾರ್ಗೆಟ್ ಅನ್ನ ಎಕ್ಸ್ಪೆಕ್ಟ್ ಮಾಡೋಂಥ ಸಾಧ್ಯತೆ ಇರುತ್ತೆ. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಿಂದ ನಿಮಗೆ ಕಲಿಯೋದಕ್ಕೆ ಸ್ವಲ್ಪ ಮಾಹಿತಿ ಸಿಕ್ಕಿದೆ ಅಂತ ಅನ್ಕೋತಾ ಇದ್ದೀನಿ. ಸೊ ಎಜುಕೇಶನ್ ಪರ್ಪಸ್ ಮಾತ್ರ ತಗೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇದೇ ತರ ವಿಡಿಯೋಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ ಅಂತ ಹೇಳ್ತಾ thank you.